ಯಾವಾಗ ಯಾವಾಗ ಧರ್ಮಕ್ಕೆ ಲೋಪ ಉಂಟಾಗುತ್ತೋ, ಯಾವಾಗ ಅಧರ್ಮ ಹೆಚ್ಚುತ್ತೋ ಆಗ ನಾನು ನನ್ನನ್ನೇ ಸೃಷ್ಟಿಸಿಕೊಳ್ತೇನೆ. Kali Yuga ದ ಕೊನೆಯಲ್ಲಿ ಕಲಿ ಮತ್ತು Kalki ನಡುವೆ ಯುದ್ಧ ಆರಂಭ ಆದಾಗ ಏಳು ಚಿರಂಜೀವಿಗಳು Kalki ಯ ಬೆಂಬಲಕ್ಕೆ ನಿಲ್ತಾರೆ. ಆ ಏಳು ಚಿರಂಜೀವಿಗಳು ಯಾರು ಅಂದರೆ ಹನುಮಂತ, Parashurama, Vibhishana, Vyasa, Ashwatthama, Kripacharya ಮತ್ತು ಬಲಿ. ದ್ವಾಪರ ಯುಗದಲ್ಲಿ ಒಂದೇ ಕುಟುಂಬದಲ್ಲಿ ನೆಲೆಸಿದ ದೈವತ್ವ ಮತ್ತು ರಾಕ್ಷಸ ಗುಣಗಳು Kali Yuga ದಲ್ಲಿ ಒಂದೇ ಮನುಷ್ಯನಲ್ಲಿ ನೆಲೆಸ್ತವೆ. ರಾಂಗ್ ರೂಟಲ್ಲಿ ಅವರೇ ಬಂದು ನಿಮ್ಮ ಕಾರಿಗೆ ಟಚ್ ಮಾಡಿ ಆಮೇಲೆ ಅವರೇ ನಿಮ್ಮೊಂದಿಗೆ ಜಗಳ ಆಡಿ ನಿಮ್ಮೊಂದಿಗೆ ಹಣ ವಸೂಲಿ ಮಾಡುವ ಜನ ಇದ್ದಾರೆ. ಅಂದರೆ ಎರಡು ಪರ್ಸೆಂಟ್ Kali Yuga ದಲ್ಲಿ ಹೀಗಿರಬೇಕಾದ್ರೆ Kali Yuga ಉತ್ತುಂಗಕ್ಕೆ ಹೋದಾಗ ಜನ ಹೇಗಿರಬಹುದು ಯೋಚನೆ ಮಾಡಿ. ಆಕಾರ ಇರೋ ರಾಕ್ಷಸನನ್ನು ಸುಲಭವಾಗಿ ಕೊಲ್ಲಬಹುದು, ಆದರೆ ಕಲಿಗೆ ಆಕಾರವೇ ಇಲ್ಲ. ಆತ ಒಮ್ಮೆ ಮನುಷ್ಯನಾಗಬಹುದು, ಒಮ್ಮೆ ಪ್ರಾಣಿ ಆಗಬಹುದು, ಒಮ್ಮೆ ನಮ್ಮ ಮನಸ್ಸಿನೊಳಗೆ ಹೋಗಬಹುದು. ಸ್ನೇಹಿತರೆ ನಮಸ್ಕಾರ, Gaurish Akki Studio ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, ಒಂದು ಆರಂಭ ಅಥವಾ ಆದಿ ಅಂದಮೇಲೆ ಅಂತ್ಯ ಕೂಡ ಇದ್ದೇ ಇರುತ್ತೆ. ಇದನ್ನು ನಾವು ಒಪ್ಕೊಂಡಿರ್ತೀವಿ. ಒಂದು ಯುಗದ ಅಂತ್ಯ ಅಂದರೆ ಅದು ಇನ್ನೊಂದು ಯುಗದ ಆರಂಭಕ್ಕೆ ಕಾರಣ ಆಗುತ್ತೆ. ಇದರೊಂದಿಗೆ ಇನ್ನೊಂದು ಮಾತು ಕೂಡ ನಮ್ಮ ಧರ್ಮದ ಅಥವಾ ಸಾಮಾನ್ಯವಾಗಿ ಎಲ್ಲ ಧರ್ಮದ ನಂಬಿಕೆ. ಅದೇನೆಂದರೆ ಅಧರ್ಮ ಉತ್ತುಂಗಕ್ಕೆ ಹೋದಾಗ ದೇವರ ಅವತಾರ ಆಗುತ್ತೆ ಅಂತ. ಹಾಗೆ ಹಿಂದೂ ಧರ್ಮದಲ್ಲಿ ನಾವು ನೋಡೋದಾದರೆ ವಿಷ್ಣು ತನ್ನ ಹತ್ತನೇ ಅವತಾರ ಎತ್ತಿ Kalki ಯಾಗಿ Kali Yuga ದ ಅಂತ್ಯ ಮಾಡ್ತಾನೆ ಅಂತ ಹೇಳಲಾಗುತ್ತೆ. ಇದು ಕೇವಲ ಕಥೆನಾ, ಪುರಾಣನ, ಅಥವಾ ನಿಜವಾಗಲೂ ಕಲ್ಕಿ ಅಂತ ಮುಂದೆ ಅವತಾರ ಆಗಿ ವಿಷ್ಣು ಬರ್ತಾನ? ಜೊತೆಗೆ ವೈಜ್ಞಾನಿಕವಾಗಿ ಇದು ಸಾಧ್ಯನಾ? ಎವಲ್ಯೂಷನ್ ಬಗ್ಗೆ ಹೇಳಿರುವಂಥ ಮತ್ತು ಸರ್ವೈವಲ್ ಆಫ್ the fittest ಬಗ್ಗೆ ಹೇಳಿರುವಂಥ ಖ್ಯಾತ ಜೀವವಿಜ್ಞಾನಿ ಚಾರ್ಲ್ಸ್ ಡಾರ್ವಿನ್ ಅವರ ಸಿದ್ಧಾಂತ ಈ ಬಗ್ಗೆ ಏನು ಹೇಳುತ್ತೆ? ಕಲಿ ಅಂದ್ರೆ ಯಾರು, Kalki ಅಂದ್ರೆ ಯಾರು, ಇದೆಲ್ಲವನ್ನು ನೋಡೋಣ ಇವತ್ತಿನ ಈ ವಿಡಿಯೋದಲ್ಲಿ. ಸ್ನೇಹಿತರೆ, ಈ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ digital marketing agency. Digital marketing ಅಂದ್ರೆ ನಿಮ್ಗೆ ಗೊತ್ತಿರುವ ಹಾಗೆ ಆನ್ಲೈನ್ ಪ್ರಚಾರ ಮಾಡುವಂಥದ್ದು, ಎಸ್ ಇ ಒ ಮಾಡುವಂಥದ್ದು, website design development, social media management, ಈ ಎಲ್ಲದರ ಜೊತೆಗೆ ನಾವು ಯೂಟ್ಯೂಬ್ ಚಾನಲ್ನ ಮ್ಯಾನೇಜ್ ಕೂಡ ಮಾಡ್ತೀವಿ. ಜೊತೆಗೆ ಶಾರ್ಟ್ಸ್, ರೀಲ್ಸ್ ಅದರ ಪ್ರೊಡಕ್ಷನ್ ಕೂಡ ಈ ಒಂದು ಸಂಸ್ಥೆ ಮಾಡುತ್ತೆ. ಅವಶ್ಯಕತೆ ಇದ್ದವರು ದಯವಿಟ್ಟು ಈ ಒಂದು ಸಂಸ್ಥೆಯ ಸೇವೆಯನ್ನು ಬಳಸ್ಕೊಳ್ಳಿ. ಇನ್ನು ಮತ್ತೆ ನಮ್ಮ ವಿಡಿಯೋ ಬರೋದಾದ್ರೆ, ಕಲ್ಕಿ ಬಗ್ಗೆ ತಿಳಿದುಕೊಳ್ಳುವ ಮುಂಚೆ ಯುಗ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಾವು ತಿಳಿಯೋಣ. ಯಾಕೆಂದ್ರೆ ಯುಗದ ಅಂತ್ಯ ಅಂತ ನಾವು ಮಾತಾಡೋದಾದ್ರೆ ಯುಗ ಅಂದ್ರೆ ಏನು ಅಂತ ಗೊತ್ತಿರಬೇಕಲ್ವಾ? ಈ ಯುಗಗಳ ಬಗ್ಗೆ ನಮಗೆ ತಿಳಿಸುವಂತ ಹಿಂದೂ ಧರ್ಮದ ಗ್ರಂಥ ಅಂದ್ರೆ ಅದು ಕಲ್ಪ ಸಿದ್ಧಾಂತ. ಕಲ್ಪ ಅಂದ್ರೆ ಬ್ರಹ್ಮನ ಒಂದು ದಿನದ ಅವಧಿ. ಈಗ ನಮಗೆ ಒಂದು ದಿನ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ, ಆದ್ರೆ ಬ್ರಹ್ಮನಿಗೆ ಒಂದು ದಿನ ಅಂದ್ರೆ ನಾಲ್ಕು ಪಾಯಿಂಟ್ ಮೂರು ಎರಡು ಶತಕೋಟಿ ವರ್ಷಗಳು. ಒಂದು ಕಲ್ಪ ಹದಿನಾಲ್ಕು ಮನ್ವಂತರಗಳನ್ನು ಒಳಗೊಂಡಿರುತ್ತೆ ಮತ್ತು ಪ್ರತಿ ಮನ್ವಂತರವು ಎಪ್ಪತ್ತೊಂದು ಚತುರ್ಯುಗಗಳನ್ನ ಹೊಂದಿರುತ್ತೆ. ಚತುರ್ಯುಗಗಳು ಅಂದ್ರೆ ನಾಲ್ಕು ಯುಗಗಳು, ಅಂದ್ರೆ ನಲವತ್ಮೂರು ಲಕ್ಷ ಇಪ್ಪತ್ತು ಸಾವಿರ ವರ್ಷಗಳು ಅಂದ್ರೆ ಒಂದು ಚತುರ್ಯುಗ. ಒಂದು ಕಲ್ಪದಲ್ಲಿ ವಿಶ್ವದ ಸೃಷ್ಟಿ, ಸ್ಥಿತಿ ಹಾಗೂ ಲಯ ಅಂದ್ರೆ ವಿನಾಶ ಆಗುತ್ತೆ ಅಂತ ನಂಬಲಾಗಿದೆ.
ಈಗ ನಾವು ಈ ನಾಲ್ಕು ಯುಗಗಳು ಯಾವುವು ಅನ್ನೋದನ್ನು ನೋಡೋಣ. ಈ ಯುಗಗಳಲ್ಲಿ ಮೊದಲು ಬರುವುದು ಸತ್ಯಯುಗ ಅಥವಾ ಕೃತಯುಗ. ಇದರ ಅವಧಿ ಹದಿನೇಳು ಲಕ್ಷ ಇಪ್ಪತ್ತೆಂಟು ಸಾವಿರ ವರ್ಷಗಳು. ಈ ಯುಗ ಹೇಗಿತ್ತು ಹಾಗಾದ್ರೆ? ಈ ಕಾಲದಲ್ಲಿ ಮನುಷ್ಯರು ಸಂಪೂರ್ಣ ಧಾರ್ಮಿಕರಾಗಿರ್ತಾರೆ, ದೇವತೆಗಳಂತೆ ಜೀವನ ನಡೆಸ್ತಾರೆ. ಅವರಲ್ಲಿ ಯಾವುದೇ ದುಷ್ಟತನ, ಕಾಮ, ಕೋಪ, ಮದ, ಮೋಹ ಯಾವುದೂ ಇರಲಿಲ್ಲ. ಒಟ್ಟಿನಲ್ಲಿ ನೂರು ಪ್ರತಿಶತ ಧರ್ಮ ಇಡೀ ವಿಶ್ವವನ್ನು ಕಾಯ್ತಾ ಇದ್ದ ಕಾಲ ಅದಾಗಿತ್ತು. ಇದಾದ ನಂತರ ಎರಡನೇ ಯುಗ ಬರೋದು ತ್ರೇತಾಯುಗ. ಇದರ ಸಂಪೂರ್ಣ ಅವಧಿ ಹನ್ನೆರಡು ಲಕ್ಷ ತೊಂಬತ್ತಾರು ಸಾವಿರ ವರ್ಷಗಳು. ಈ ಯುಗದಲ್ಲಿ ಧರ್ಮದ ಪ್ರಮಾಣ ಸ್ವಲ್ಪ ಕಡಿಮೆ ಆಗುತ್ತೆ. ಅಂದರೆ ಎಪ್ಪತ್ತೈದು ಪರ್ಸೆಂಟ್ ಧರ್ಮ ಇದ್ರೆ ಇಪ್ಪತ್ತೈದು ಪ್ರತಿಶತ ಅಧರ್ಮ ಇರುತ್ತೆ. ದೇವಲೋಕ ಹಾಗೂ ರಾಕ್ಷಸರ ಲೋಕಗಳು ಉಂಟಾಗ್ತವೆ. ಭೂಮಿಯ ಮೇಲೆ ದೇವತೆಗಳು ಹಾಗೂ ರಕ್ಕಸರು ಗಡಿ ಹಾಕಿಕೊಂಡು ಬದುಕುವ ಕಾಲ ಬಂದಿತ್ತು. ಉದಾಹರಣೆಗೆ ಪ್ರಭು ಶ್ರೀರಾಮಚಂದ್ರ ದೇವತಾ ಪುರುಷನಾಗಿ ಅಯೋಧ್ಯೆಯಲ್ಲಿ ಹುಟ್ಟಿದ್ರೆ ರಾಕ್ಷಸ ರಾವಣ ಲಂಕೆಯನ್ನು ಆಳ್ತಾ ಇದ್ದ. ಇದಾದ ನಂತರ ಬರುವುದು ದ್ವಾಪರ ಯುಗ. ಇದರ ಅವಧಿ ಎಂಟು ಲಕ್ಷ ಅರವತ್ನಾಲ್ಕು ಸಾವಿರ ವರ್ಷಗಳು. ಈ ಅವಧಿಯಲ್ಲಿ ಇಪ್ಪತ್ತು ಪರ್ಸೆಂಟ್ ಧರ್ಮ ಇದ್ರೆ ಅಧರ್ಮ ಎಂಬತ್ತು ಪರ್ಸೆಂಟ್ ಹೆಚ್ಚಿರುತ್ತೆ. ದ್ವಾಪರ ಯುಗದಲ್ಲಿ ಮನುಷ್ಯ ಕೆಟ್ಟ ಗುಣಗಳನ್ನ ಕಲಿತಿರ್ತಾನೆ. ಮಹಾಭಾರತ ನೋಡಿದರೆ ಇದೆಲ್ಲದಕ್ಕೂ ಅಲ್ಲಿ ಸಾಕ್ಷಿ ಸಿಗುತ್ತೆ. ಈ ಕಾಲದಲ್ಲಿ ದೈವಿಕ ಶಕ್ತಿಗಳು ಮತ್ತು ರಕ್ಕಸ ಶಕ್ತಿಗಳು ಒಂದೇ ಮನೆಯಲ್ಲಿ ಜೊತೆಯಾಗಿ ವಾಸ ಮಾಡಲು ಶುರು ಮಾಡ್ತವೆ. ಉದಾಹರಣೆಗೆ ಪಾಂಡವರು ಮತ್ತು ಕೌರವರು. ಇನ್ನು ಕೊನೆಯಲ್ಲಿ ಬರೋದೇ Kali Yuga. ಈಗ ನಾವಿರುವುದು ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ. ಒಂದು ಅಂದಾಜಿನ ಪ್ರಕಾರ ಕ್ರಿಸ್ತಪೂರ್ವ ಮೂರು ಸಾವಿರದ ಒಂದು ನೂರ ಎರಡನೇ ಇಸ್ವಿಯಲ್ಲಿ ದ್ವಾಪರ ಯುಗದ ಅಂತ್ಯದಲ್ಲಿ ಶ್ರೀಕೃಷ್ಣ ಈ ಭೂಮಿಯನ್ನು ಬಿಟ್ಟು ಹೋಗ್ತಾನೆ. ಆಗ Kali Yuga ಆರಂಭ ಆಗುತ್ತೆ. ಕಲಿಯುಗದ ಒಟ್ಟು ಅವಧಿ ಎಷ್ಟು ಗೊತ್ತಾ? ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳು. ಕ್ರಿಸ್ತಪೂರ್ವ ಮೂರು ಸಾವಿರದ ಒಂದೂರ ಎರಡನೇ ಇಸ್ವಿಯಿಂದ ಇಲ್ಲಿ ತನಕ ನಾವು ಯೋಚನೆ ಮಾಡಿದರೆ ಕೇವಲ ಐದು ಸಾವಿರದ ಒಂದೂರ ಇಪ್ಪತ್ತೇಳು ವರ್ಷಗಳು ಮಾತ್ರ ಕಲಿಯುಗದ ವರ್ಷಗಳು ಕಳೆದಿವೆ. ಅಂದರೆ ಕಲಿಯುಗದಲ್ಲಿ ಕಳೆದಿರೋದು ಇಷ್ಟು ವರ್ಷಗಳು ಮಾತ್ರ. ಇನ್ನು ಬಾಕಿ ಇರುವ ವರ್ಷಗಳೆಷ್ಟು ಗೊತ್ತಾ? ನಾಲ್ಕು ಲಕ್ಷ ಇಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ಮೂರು ವರ್ಷಗಳು. ಈ ಯುಗದಲ್ಲಿ ಧರ್ಮ ತೀರಾ ಕಡಿಮೆ ಆಗುತ್ತೆ. ಅಂದರೆ ಧರ್ಮದ ಪ್ರತಿಶತ ಕೇವಲ ಐದರಷ್ಟಿದ್ರೆ ತೊಂಬತ್ತೈದು ಪರ್ಸೆಂಟ್ ಅಧರ್ಮ ಇರುತ್ತೆ. ಮನುಷ್ಯ ಅತ್ಯಂತ ನೀಚ ಪ್ರವೃತ್ತಿಯವನಾಗ್ತಾನೆ. ದ್ವಾಪರ ಯುಗದಲ್ಲಿ ಒಂದೇ ಕುಟುಂಬದಲ್ಲಿ ನೆಲೆಸಿದ ದೈವತ್ವ ಮತ್ತು ರಾಕ್ಷಸ ಗುಣಗಳು ಕಲಿಯುಗದಲ್ಲಿ ಒಂದೇ ಮನುಷ್ಯನಲ್ಲಿ ನೆಲೆಸ್ತವೆ. ಇದರ ಅರ್ಥ ಏನು ಅಂದರೆ ಮನುಷ್ಯನಲ್ಲಿ ದೇವರು ಇರಬಹುದು, ರಾಕ್ಷಸರು ಇರಬಹುದು. ಹಾಗೆ ಸ್ನೇಹಿತರೆ, ನಾವು ಕಲಿಯುಗದ ಎರಡು ಪರ್ಸೆಂಟ್ ಅನ್ನು ಕೂಡ ಇನ್ನೂ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ಆದರೆ ಈಗಲೇ ಮನುಷ್ಯರ ದುಷ್ಟತನವನ್ನು ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. ಹೀಗಾಗಿ ಕೆಲವೊಬ್ರು Kali Yuga ಬೇಗ ಅಂತ್ಯ ಆಗಲಿ ಅಂತ ಬೇಡ್ಕೊಳ್ತಾರೆ. ಹೀಗಂದ್ಮೇಲೆ Kali Yuga ನೂರು ಪರ್ಸೆಂಟ್ನಷ್ಟು ಬಂದಾಗ, ಅಂದ್ರೆ ಅದರ ತುತ್ತ ತುದಿಯಲ್ಲಿದ್ದಾಗ ಈ ಜಗತ್ತು ಹೇಗಿರಬಹುದು ಒಮ್ಮೆ ಯೋಚನೆ ಮಾಡಿ ನೋಡಿ. ಇನ್ನು ಈ ಕಲಿಯುಗದಲ್ಲಿ ಬರುವ ಒಂದು ಕ್ಯಾರೆಕ್ಟರ್ ಹೆಸರೇ ಕಲಿ.
ಈತನ ಹೆಸರಿನಿಂದಲೇ ಈ ಯುಗಕ್ಕೆ Kali Yuga ಅಂತ ಹೆಸರು ಬಂದಿದ್ದು. ಹಾಗಾದರೆ ಯಾರು ಈತ? ಏನು ಈತನ ಹಿಂದಿನ ಕಥೆ? ಕಲಿಯ ಉಲ್ಲೇಖ ಮಹಾಭಾರತ ಮತ್ತು ಭಾಗವತ ಪುರಾಣಗಳಲ್ಲೂ ಬರುತ್ತೆ. ಕಲಿ ಎಂಬುದು ಒಂದು ವ್ಯಕ್ತಿ ಅನ್ನೋ ಥರ ಚಿತ್ರಿಸಿದ್ರೂ ಕೂಡ ಕಲಿ ಅನ್ನೋದು ನಿಜವಾಗ್ಲೂ ಕೂಡ ಒಂದು ರಾಕ್ಷಸಿ ಶಕ್ತಿ ಆಗಿದೆ ಅಂತ ಹೇಳ್ಬೋದು. ಇದು ನಮ್ಮ ನಿಮ್ಮಂತೆ ಆಕಾರ ಹೊಂದದೇ ಇದ್ರೂ ಕೂಡ ಕಲಿಯುಗದಲ್ಲಿ ಇದು ನಮ್ಮೊಂದಿಗೆ ಇರುತ್ತೆ, ನಮ್ಮಲ್ಲಿಯೇ ಇರುತ್ತೆ ಅಂತ ಹೇಳಲಾಗತ್ತೆ. ಅದು ಹೇಗೆ ಅಂತ ನೀವು ಕೇಳ್ಬೋದು. ಅದಕ್ಕೊಂದು ಕಥೆ ಇದೆ. ಆ ಕಥೆ ಹೀಗಿದೆ. ಮಹಾಭಾರತ ಕಾಲದಲ್ಲಿ ಶ್ರೀಕೃಷ್ಣನ ದೇಹತ್ಯಾಗದ ನಂತರ ಕಲಿ ಈ ಭೂಮಿ ಮೇಲೆ ಕಾಲಿಡ್ತಾನೆ. ಆ ಸಮಯದಲ್ಲಿ ಹಸ್ತಿನಾಪುರವನ್ನು ಸಾಮ್ರಾಟ್ ಪರೀಕ್ಷಿತ ಆಳ್ತಾ ಇರ್ತಾನೆ ಮತ್ತು ಸಾಮ್ರಾಟ್ ಪರೀಕ್ಷಿತನಿಗೆ ಈ ಕಲಿ ಒಂದ್ಸಲ ಸಿಗ್ತಾನೆ. ನಿಮ್ಗೆ ಗೊತ್ತಿರೋ ಹಾಗೆ ಪರೀಕ್ಷಿತನು ಕುರುವಂಶದ ಒಬ್ಬ ಧರ್ಮನಿಷ್ಠ ರಾಜ ಆಗಿರ್ತಾನೆ. ಅವನು ಅರ್ಜುನನ ಮೊಮ್ಮಗ ಆಗಿರ್ತಾನೆ ಮತ್ತು ಅಭಿಮನ್ಯುವಿನ ಮಗ ಆಗಿರ್ತಾನೆ. ಕುರುಕ್ಷೇತ್ರ ಯುದ್ಧದ ನಂತರ ಪಾಂಡವರು ತಮ್ಮ ರಾಜ್ಯವನ್ನು ಪರೀಕ್ಷಿತನಿಗೆ ಒಪ್ಪಿಸಿ ತಮ್ಮ ಜೀವನದ ಕೊನೆಯ ದಿನಗಳನ್ನು ತಪಸ್ಸಿನಲ್ಲಿ ಕಳೆಯಲು ಹಿಮಾಲಯಕ್ಕೆ ತೆರಳ್ತಾರೆ. ಅದೆಲ್ಲ ನಿಮಗೆ ಗೊತ್ತಿರಬಹುದು. ಪರೀಕ್ಷಿತನು ಹಸ್ತಿನಾಪುರದ ರಾಜನಾಗಿ ಧರ್ಮದಿಂದ ರಾಜ್ಯವನ್ನು ಆಳ್ತಾ ಇರ್ತಾನೆ ಮತ್ತು ಜನ ಸಂತೋಷದಿಂದ ಇರುವ ಹಾಗೆ ಆತ ನೋಡ್ಕೊಂಡಿರ್ತಾನೆ. ಆದರೆ ಒಮ್ಮೆ ಏನಾಗುತ್ತೆ ಅಂದರೆ, ಈ ಪರೀಕ್ಷಿತ ಮಹಾರಾಜ ತನ್ನ ರಾಜ್ಯದಾದ್ಯಂತ ಸಂಚಾರ ಮಾಡ್ತಿರ್ಬೇಕಾದ್ರೆ ಒಂದು ವಿಚಿತ್ರ ದೃಶ್ಯವನ್ನು ಕಾಣ್ತಾನೆ. ಒಬ್ಬ ಅತ್ಯಂತ ನೀಚನಂತೆ ಕಾಣುವ ವ್ಯಕ್ತಿ ಆತನಿಗೆ ಸಿಗ್ತಾನೆ. ಆತ ಯಾರಾಗಿರ್ತಾನೆ ಅಂದರೆ ಆತ ಕಲಿಪುರುಷ ಆಗಿರ್ತಾನೆ. ಆತ ಒಂದು ಕಾಲಿನ ಗೂಳಿ ಮತ್ತು ಹಸುಗೆ ಹಿಂಸೆ ಮಾಡ್ತಾ ಇರೋದನ್ನ ಮಹಾರಾಜ ನೋಡ್ತಾನೆ. ಈ ಕಥೆಯಲ್ಲಿ ಬರುವ ಗೂಳಿ ಅಂದ್ರೆ ಅದು ಧರ್ಮದ ಪ್ರತೀಕ, ಹಸು ಅಂದ್ರೆ ಅದು ಭೂದೇವಿಯ ಸಂಕೇತ. ಗೂಳಿಯ ನಾಲ್ಕು ಕಾಲುಗಳು ಸತ್ಯ, ಶುದ್ಧತೆ, ಕೃಪೆ ಮತ್ತು ತಪಸ್ಸನ್ನ ಸಂಕೇತಿಸ್ತವೆ. ಆದ್ರೆ ಕಲಿ ಈ ನಾಲ್ಕು ಕಾಲುಗಳಲ್ಲಿ ಮೂರನ್ನ ಕಡಿದು ಹಾಕಿದ್ದ. ಈ ಸಂದರ್ಭದಲ್ಲಿ ಕಲಿಯ ಈ ಕೃತ್ಯಕ್ಕೆ ಗೂಳಿ ಮತ್ತು ಹಸುಗಳು ತೀವ್ರವಾಗಿ ನೊಂದಿರ್ತವೆ. ಈ ದೃಶ್ಯವನ್ನು ಕಂಡು ಪರೀಕ್ಷಿತನು ಬಹಳಷ್ಟು ಕೋಪಗೊಳ್ತಾನೆ. ಇನ್ನೇನು ಕಲಿ ಗೂಳಿಯ ಇನ್ನೊಂದು ಕಾಲನ್ನು ಕತ್ತರಿಸ್ತಾನೆ ಅನ್ನುವಾಗ ಪರೀಕ್ಷಿತ ಕಲಿಯನ್ನ ತಡೆದು ಆತನ ಮೇಲೆ ರೇಗ್ತಾನೆ, ಗರ್ಜಿಸ್ತಾನೆ. ಯಾರು ನೀನು? ನನ್ನ ರಾಜ್ಯದಲ್ಲಿ ಇಂಥ ಅನ್ಯಾಯ ಅಧರ್ಮ ಮಾಡಲು ನಿನಗೆಷ್ಟು ಧೈರ್ಯ? ನಿನ್ನ ಈಗಲೇ ನಾನು ಕೊಲ್ತೇನೆ ಎಂದು ಪರೀಕ್ಷಿತ ಮಹಾರಾಜ ಹೇಳ್ತಾನೆ. ಆಗ ಆ ನೀಚ ರೂಪದಲ್ಲಿದ್ದಂಥ ಕಲಿ ತನ್ನ ನಿಜ ಸ್ವರೂಪನ ರಿವೀಲ್ ಮಾಡ್ತಾನೆ. ಆತ ಹೇಳ್ತಾನೆ, ಮಹಾರಾಜ, ನಾನು ಕಲಿ. Kali Yuga ಆರಂಭ ಆಗಿರೋದ್ರಿಂದ ನಾನು ಭೂಮಿ ಮೇಲೆ ಪ್ರವೇಶ ಮಾಡುವುದು ಅನಿವಾರ್ಯ. ಕಾಲಚಕ್ರದ ನಿಯಮದಂತೆ ನಾನು ಎಲ್ಲೆಡೆ ಹರಡಲೇಬೇಕು, ಅಂದ್ರೆ ನಾನು ಎಲ್ಲ ಕಡೆ ಇರಲೇಬೇಕು. ಹೀಗೆ ಆತ ವಿನೀತ ಭಾವದಿಂದ ಹೇಳ್ತಾನೆ. ಪರೀಕ್ಷಿತ ಮಹಾರಾಜನಿಗೆ ಅರ್ಥ ಆಗತ್ತೆ Kali Yuga ಆರಂಭ ಆಗಿದೆ ಅಂತ. ಆದರೂ ಕೂಡ ಆತ ಧರ್ಮಿಷ್ಠನಾಗಿರ್ತಾನೆ. ಹೀಗಾಗಿ ತನ್ನ ರಾಜ್ಯದಲ್ಲಿ ಕಲಿ ಅಧರ್ಮ ಹರಡೋದನ್ನ ಸಹಿಸೋಕೆ, ನೋಡೋಕೆ ಆತನಿಗೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಕಲಿಯನ್ನ ತನ್ನ ರಾಜ್ಯದಿಂದ ಹೊರಹಾಕಲು ಆತ ನಿರ್ಧರಿಸ್ತಾನೆ. ಆಗ ಮತ್ತೆ ಕಲಿ ಪರೀಕ್ಷಿತನನ್ನ ಬೇಡ್ಕೊಳ್ತಾನೆ, ಮಹಾರಾಜ, ನನ್ನನ್ನು ಕ್ಷಮಿಸು, ಆದರೆ ನಾನು ಕಾಲದ ಪ್ರತೀಕ.
ನನ್ನನ್ನು ಸಂಪೂರ್ಣವಾಗಿ ನೀನು ತೊಡೆದು ಹಾಕಲು, ತೊಲಗಿಸಲು ಸಾಧ್ಯವಿಲ್ಲ. ದಯವಿಟ್ಟು ನನಗೆ ವಾಸ ಮಾಡಲು ಕೆಲವು ಸ್ಥಳಗಳನ್ನ ಕೊಡು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ. ಆಗ ಪರೀಕ್ಷಿತ ಸ್ವಲ್ಪ ಯೋಚನೆ ಮಾಡ್ತಾನೆ. ಕಲಿಯುಗವನ್ನು ಸಂಪೂರ್ಣವಾಗಿ ನಿಗ್ರಹಿಸಲು, ಸ್ಟಾಪ್ ಮಾಡಲು ಅಸಾಧ್ಯ ಅನ್ನೋದು ಆತನಿಗೆ ಅರ್ಥ ಆಗುತ್ತೆ. ಹೀಗಾಗಿ ಪರೀಕ್ಷಿತ ಮಹಾರಾಜನು ಕಲಿಗೆ ವಾಸ ಮಾಡಲು ಐದು ಸ್ಥಳಗಳನ್ನ ಕೊಡ್ತಾನೆ. ಆ ಐದು ಸ್ಥಳಗಳು ಯಾವುವು ಅಂದರೆ, ಒಂದು ಜೂಜು ಅಥವಾ ದ್ಯೂತ ನಡೆಯುವ ಸ್ಥಳ, ಇನ್ನೊಂದು ಮದ್ಯಪಾನ ಮಾಡುವ ಸ್ಥಳ, ಮೂರನೇದು ವೇಶ್ಯಾವಾಟಿಕೆ ಅಥವಾ ಅನೈತಿಕ ಸಂಬಂಧಗಳು ನಡೆಯುವ ಸ್ಥಳ, ನಾಲ್ಕನೇದು ಪ್ರಾಣಿಗಳನ್ನು ಹಿಂಸಿಸುವ ಅಥವಾ ಕೊಲ್ಲುವ ಸ್ಥಳ, ಮತ್ತು ಐದನೆಯದು ಅಕ್ರಮವಾಗಿ ಗಳಿಸಿದ ಸಂಪತ್ತಿರುವಂಥ ಜಾಗ. ಇಲ್ಲಿ ನೀನು ಇರು ಅಂತ ಕಲಿಗೆ ಆತ ಆಜ್ಞೆ ಮಾಡ್ತಾನೆ. ಇದಕ್ಕೆ ಕಲಿ ಕೂಡ ಒಪ್ಕೊಳ್ತಾನೆ. ಆದರೆ ಇಲ್ಲೇ ಒಂದು ಟ್ವಿಸ್ಟ್ ಬರುತ್ತೆ. ಕಲಿಯ ಕುಟಿಲತನ ಹೇಗಿರುತ್ತೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಕಲಿ ಈ ಅನುಮತಿಯನ್ನು ಪಡೆದ ನಂತರ ಈ ಐದು ಸ್ಥಳಗಳಲ್ಲಿ ನೆಲೆಸ್ತಾನೆ. ಇದರಲ್ಲಿ ಒಂದು ಸ್ಥಳ ಯಾವುದಾಗಿರುತ್ತಂದ್ರೆ, ನಾನು ಹೇಳಿರೋ ಹಾಗೆ ಅಕ್ರಮವಾಗಿ ಗಳಿಸಿದ ಚಿನ್ನ ಕೂಡ ಆಗಿರುತ್ತೆ. ಮತ್ತು ದುರದೃಷ್ಟವಶಾತ್ ಆ ಸಮಯದಲ್ಲಿ ಪರೀಕ್ಷಿತ ಮಹಾರಾಜ ಧರಿಸಿದ ಕಿರೀಟ ಅಕ್ರಮವಾಗಿ ಗಳಿಸಿದ ಚಿನ್ನದಿಂದ ಮಾಡಲ್ಪಟ್ಟಿರುತ್ತೆ. ಅದು ಹೇಗೆ ಅಂದರೆ, ಈ ಹಿಂದೆ ಜರಾಸಂಧ ಮತ್ತು ಭೀಮನಿಗೆ ಮಲ್ಲಯುದ್ಧ ನಡೆದಾಗ ಜರಾಸಂಧನನ್ನ ಭೀಮ ಸಂಹಾರ ಮಾಡಿರ್ತಾನೆ ಮತ್ತು ಜರಾಸಂಧ ಧರಿಸಿದ್ದ ಕಿರೀಟವನ್ನ ಭೀಮ ಹಸ್ತಿನಾವತಿಗೆ ತಂದಿರ್ತಾನೆ. ದುರದೃಷ್ಟವಶಾತ್ ಇದೇ ಕಿರೀಟವನ್ನ ಪರೀಕ್ಷಿತ ರಾಜನಾಗೋ ಸಂದರ್ಭದಲ್ಲಿ ಆತನ ತಲೆ ಮೇಲೆ ಇಡಲಾಗಿರುತ್ತೆ. ಹೀಗಾಗಿ ಈ ಕಿರೀಟ ಪಾಂಡವರದ್ದಾಗಿರಲ್ಲ, ಬದಲಾಗಿ ಜರಾಸಂಧನಿಂದ ಕಸಿದುಕೊಂಡು ಬಂದದ್ದಾಗಿರುತ್ತೆ. ಹೀಗಾಗಿ ಈ ಕಿರೀಟದಲ್ಲಿ ಕಲಿ ಪ್ರವೇಶ ಮಾಡ್ತಾನೆ ಮತ್ತು ಪರೀಕ್ಷಿತ ಮಹಾರಾಜನ ಮನಸ್ಸಿನ ಮೇಲೆ ಪ್ರಭಾವ ಬೀರ್ತಾನೆ. ಆದರೆ ಪರೀಕ್ಷಿತ ಮಹಾರಾಜನಿಗೆ ಇದು ಗೊತ್ತಾಗಿರಲಿಲ್ಲ. ಹೀಗಿರುವಾಗ ಒಮ್ಮೆ ಪರೀಕ್ಷಿತನು ಬೇಟೆಗಾಗಿ ಅರಣ್ಯಕ್ಕೆ ಹೋಗಿರ್ತಾನೆ ಮತ್ತು ಬಾಯಾರಿಕೆಯಿಂದ ಬಳಲಿರ್ತಾನೆ. ಆಗ ಆತನಿಗೆ ಶಮಿಕ ಮುನಿಗಳ ಆಶ್ರಮ ಸಿಗುತ್ತೆ. ಆತ ಅಲ್ಲಿ ತೆರಳಿದಾಗ ಈ ಶಮಿಕ ಮುನಿಗಳು ತೀವ್ರ ತಪಸ್ಸಿನಲ್ಲಿ ನಿರತರಾಗಿರ್ತಾರೆ. ಪರೀಕ್ಷಿತ ಮಹಾರಾಜ ಮುನಿಗೆ ನಮಸ್ಕರಿಸಿ ನೀರು ಕೇಳ್ತಾನೆ. ಆದರೆ ಈ ಮುನಿ ತಪಸ್ಸಿನಲ್ಲಿ ಮುಳುಗಿರೋದ್ರಿಂದ ಯಾವುದೇ ಪ್ರತಿಕ್ರಿಯೆ ನೀಡೋದಿಲ್ಲ. ಈಗ ಕಲಿಯ ಪ್ರಭಾವ ಈಗಾಗಲೇ ಪರೀಕ್ಷಿತನ ತಲೆ ಮೇಲೆ ಆಗಿರುತ್ತೆ. ಹೀಗಾಗಿ ಎಂದೂ ಇರದಂಥ ಸಿಟ್ಟು ಪರೀಕ್ಷಿತರಿಗೆ ಬರುತ್ತೆ. ಆಗ ಪರೀಕ್ಷಿತ ಮಹಾರಾಜ ಏನ್ ಮಾಡ್ತಾನೆ ಅಂದ್ರೆ, ಬುದ್ಧಿ ಕಳ್ಕೊಂಡವನಂತೆ ವರ್ತನೆ ಮಾಡಿ ಸಮೀಪದಲ್ಲಿದ್ದ ಒಂದು ಸತ್ತ ಹಾವನ್ನು ತೆಗೆದುಕೊಂಡು ಮುನಿಗಳ ಕುತ್ತಿಗೆಗೆ ಹಾಕಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಆದರೆ ಪ್ರಕರಣ ಇಲ್ಲಿಗೆ ಮುಗಿಯೋದಿಲ್ಲ. ಶಮೀಕ ಮುನಿಗಳ ಮಗನಾದ ಶೃಂಗಿ ತನ್ನ ತಂದೆಗೆ ಆದ ಅವಮಾನವನ್ನು ನೋಡ್ತಾನೆ ಮತ್ತು ತೀವ್ರವಾಗಿ ಕೋಪಗೊಳ್ತಾನೆ. ಕಲಿಯ ಪ್ರಭಾವದಿಂದ ಪರೀಕ್ಷಿತನ ಮನಸ್ಸು ಹೀಗಾಗಿತ್ತು ಅನ್ನೋದು ಆತನಿಗೆ ಗೊತ್ತಾಗಲ್ಲ. ಹೀಗಾಗಿ ಆತ ತನ್ನ ತಪಸ್ಸಿನ ಶಕ್ತಿಯಿಂದ ಪರೀಕ್ಷಿತನಿಗೆ ಶಾಪ ಕೊಡ್ತಾನೆ. ಯಾರು ನನ್ನ ತಂದೆಗೆ ಇಂತಹ ಅವಮಾನ ಮಾಡಿದರೋ ಅವರು ಏಳನೇ ದಿನಕ್ಕೆ ತಕ್ಷಕ ಎಂಬ ಸರ್ಪದಿಂದ ಕಚ್ಚಲ್ಪಟ್ಟು ಸಾಯಲಿ ಅಂತ ಶಾಪ ಇಡ್ತಾನೆ. ಇದಾದ ನಂತರ ಪರೀಕ್ಷಿತ ಮಹಾರಾಜನಿಗೆ ತನ್ನ ತಪ್ಪಿನ ಅರಿವಾಗತ್ತೆ. ಕಲಿಯ ಪ್ರಭಾವದಿಂದ ತಾನು ಈ ಥರ ಕೆಲಸ ಮಾಡಿದೆ ಅಂತ ಪಶ್ಚಾತ್ತಾಪ ಪಡ್ತಾನೆ. ಮುನಿಯ ಪುತ್ರನ ಶಾಪವನ್ನು ಕೇಳ್ತಾನೆ. ಆದರೆ ತನ್ನ ಅದೃಷ್ಟದಂತೆ ಆಗಲಿ ಅಂತ ಆ ಶಾಪವನ್ನು ಸ್ವೀಕರಿಸ್ತಾನೆ. ಹಾಗೆ ಆತ ತನ್ನ ಮಗ ಜನಮೇಜಯನಿಗೆ ಸಿಂಹಾಸನ ಹಸ್ತಾಂತರಿಸ್ತಾನೆ ಮತ್ತು ತನ್ನ ಕೊನೆಯ ದಿನಗಳನ್ನು ಭಾಗವತ ಪುರಾಣಗಳನ್ನ ಕೇಳ್ತಾ ಕಳಿತಾನೆ. ಮತ್ತು ಮುನಿಯ ಶಾಪದಂತೆ ಏಳನೇ ದಿನಕ್ಕೆ ತಕ್ಷಕ ಸರ್ಪ ಕೀಟದ ರೂಪದಲ್ಲಿ ಬಂದು ಪರೀಕ್ಷಿತನ ಕಚ್ಚಿ ಆತನಿಗೆ ಸಾಯಿಸುತ್ತೆ. ಹೀಗೆ ಕಲಿಗಾಲ ಕಾಲಿಟ್ಟದ್ದು ಅಂತ ನಮ್ಮ ಪುರಾಣಗಳು ನೀಡುವಂಥ ಕಥೆಗಳು, ಕುರುಹುಗಳು ಇವು. ಸ್ನೇಹಿತರೆ, ಕಲಿ ಅಂದರೆ ಹಾಗೆ ನಾವು ನಮ್ಮ ಪಂಚೇಂದ್ರಿಯಗಳ ಮೇಲೆ ಹಿಡಿತ ಕಳ್ಕೊಳ್ತೀವಿ. ಸ್ನೇಹಿತರು ಯಾರು, ಶತ್ರುಗಳು ಯಾರು ಅನ್ನೋ ವ್ಯತ್ಯಾಸ ನಮ್ಗೆ ಗೊತ್ತಾಗೋದಿಲ್ಲ. ಒಳ್ಳೆಯದಕ್ಕಿಂತ ಕೆಟ್ಟದ್ದು ಹೆಚ್ಚು ಆಕರ್ಷಕವಾಗಿ ಕಾಣುತ್ತೆ. ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯ ಎಲ್ಲವೂ ಮನುಷ್ಯನ ಮನಸ್ಸಿನಲ್ಲಿ ಅಗಾಧವಾಗಿ ಬೆಳೆಯುತ್ತೆ. ರಾಮನ್ಗೆ ಹೆಂಡತಿ ಮೇಲೆ ಅನುಮಾನ ಪಟ್ಟವನು ಅಂತ ಅಂತೀವಿ. ರಾವಣನಿಗೆ ವಿಕ್ಟಿಮ್ ಕಾರ್ಡ್ ಕೊಡ್ತೀವಿ, ಅವನು ಪಾಪ ಅಂತ ಅಂತೀವಿ. ಕೃಷ್ಣನನ್ನು ಸೀರೆ ಕದ್ದವನು ಅಂತಾರೆ. ಆದರೆ ದ್ರೌಪದಿಯ ವಸ್ತ್ರಾಪಹರಣಕ್ಕೆ ಪ್ರಚೋದನೆ ನೀಡಿದ ಕರ್ಣನನ್ನು ಮಹಾನ್ ಶೂರ ಅಂತಾರೆ. ಭಯೋತ್ಪಾದಕರನ್ನು ಕೊಲ್ಲೋದು ಅಮಾನವೀಯ ಅಂತಾರೆ. ಭಯೋತ್ಪಾದಕರು ಕ್ರಾಂತಿಕಾರಿಗಳು ಅಂತ ಬಣ್ಣಿಸ್ತಾರೆ. ಒಟ್ಟಿನಲ್ಲಿ ಪರೀಕ್ಷಿತನ ತಲೆಗೆ ಹೋಗಿದ್ದ ಕಲಿ ಈಗ ಮನುಷ್ಯನ ಸರ್ವಾಂಗಕ್ಕೂ ತಲುಪಿದ್ದಾನ ಅನ್ನೋದನ್ನು ಯೋಚನೆ ಮಾಡಿ. ಆದರೆ Kali Yuga ಇನ್ನೂ ಕೇವಲ ಎರಡು ಪರ್ಸೆಂಟ್ ಮಾತ್ರ ಮುಗಿದಿದೆ, ಇನ್ನೂ ತೊಂಬತ್ತೆಂಟು ಪರ್ಸೆಂಟ್ ಬಾಕಿ ಇದೆ. ರಾಂಗ್ ರೂಟಲ್ಲಿ ಅವರೇ ಬಂದು ನಿಮ್ಮ ಕಾರಿಗೆ ಟಚ್ ಮಾಡಿ ಆಮೇಲೆ ಅವರೇ ನಿಮ್ಮೊಂದಿಗೆ ಜಗಳ ಆಡಿ ನಿಮ್ಮೊಂದಿಗೆ ಹಣ ವಸೂಲಿ ಮಾಡುವ ಜನ ಇದ್ದಾರೆ. ಅಂದರೆ ಎರಡು ಪರ್ಸೆಂಟ್ ಕಲಿಯುಗದಲ್ಲಿ ಹೀಗಿರಬೇಕಾದ್ರೆ Kali Yuga ಉತ್ತುಂಗಕ್ಕೆ ಹೋದಾಗ ಜನ ಹೇಗಿರ್ಬೋದು ಯೋಚನೆ ಮಾಡಿ. ಆದರೆ ಇದರ ಕೊನೆಯಲ್ಲಿ ನಮ್ಮ ಮುಂದೆ ಬರುವ ಪ್ರಶ್ನೆ ಅಂದರೆ ಕಲಿಗೆ ಅಂತ್ಯ ಇಲ್ವಾ? ಆಕಾರ ಇರೋ ರಾಕ್ಷಸನನ್ನು ಸುಲಭವಾಗಿ ಕೊಲ್ಲಬಹುದು, ಆದರೆ ಕಲಿಗೆ ಆಕಾರವೇ ಇಲ್ಲ. ಆತ ಒಮ್ಮೆ ಮನುಷ್ಯನಾಗಬಹುದು, ಒಮ್ಮೆ ಪ್ರಾಣಿ ಆಗಬಹುದು, ಒಮ್ಮೆ ನಮ್ಮ ಮನಸ್ಸಿನೊಳಗೆ ಹೋಗಬಹುದು, ನಮ್ಮ ಕ್ರಿಯೆಯೊಳಗೆ ಒಂದಾಗಬಹುದು. ಹೀಗಿರ್ಬೇಕಾದ್ರೆ ಈ ಕಲಿಗೆ ಅಂತ್ಯ ಕಾಣಿಸೋದು ಹೇಗೆ? ಸೊ ಕಲಿಯ ಅಂತ್ಯಕ್ಕೆ ಬರುವ ಅವತಾರವೇ Kalki Avatar. ಕಲ್ಕಿಯಿಂದಲೇ ಕಲಿಯ ಸಂಹಾರ. ಇದು ನಮ್ಮ ಪುರಾಣಗಳಲ್ಲಿ ಬರುವಂಥ ಕಥೆ. ಸೊ ಕಲಿಯುಗದ ಅಂತ್ಯದಲ್ಲಿ ಬರುವವನೇ ಕಲ್ಕಿ. ಹಾಗಾದರೆ ಪ್ರಶ್ನೆ ಉದ್ಭವಗೊಳ್ಳುವುದು, ಯಾರು ಈ ಕಲ್ಕಿ? ಒಂದು ಸಿಂಪಲ್ ಉತ್ತರದ ಮೂಲಕ ಹೇಳಬೇಕು ಅಂದರೆ ಮಹಾವಿಷ್ಣುವಿನ ಹತ್ತನೇ ಅವತಾರ ಕಲ್ಕಿ ಎಂದು ಬಣ್ಣಿಸಲಾಗಿದೆ. ಈ ಅವತಾರ ಅಂದ್ರೇನು? ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಈ ಮಾತನ್ನು ಯಾರು ಹೇಳಿದ್ದು ನಿಮ್ಗೆ ಗೊತ್ತು, ಕೃಷ್ಣ ಹೇಳಿದ್ದು. ಅರ್ಜುನ ಯಾವಾಗ ಯಾವಾಗ ಧರ್ಮಕ್ಕೆ ಲೋಪ ಉಂಟಾಗುತ್ತೋ, ಯಾವಾಗ ಅಧರ್ಮ ಹೆಚ್ಚುತ್ತೋ ಆಗ ನಾನು ನನ್ನನ್ನೇ ಸೃಷ್ಟಿಸಿಕೊಳ್ತೇನೆ, ಅಂದರೆ ಅವತರಿಸ್ತೇನೆ. ಸಜ್ಜನರನ್ನು ರಕ್ಷಿಸಲು, ದುಷ್ಟರನ್ನು ಸಂಹರಿಸಲು, ಧರ್ಮವನ್ನು ಸ್ಥಾಪಿಸಲು ನಾನು ಯುಗ ಯುಗದಲ್ಲೂ ಅವತರಿಸ್ತೇನೆ ಅಂತ ಕೃಷ್ಣ ಹೇಳ್ತಾನೆ. ಇದೇ ಅವತಾರ. ಹಿಂದೂ ಧರ್ಮದಲ್ಲಿ ನಮಗೆ ಗೊತ್ತಿರುವ ಹಾಗೆ ಒಟ್ಟು ಹತ್ತು ಅವತಾರಗಳು ಬರ್ತವೆ. ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ ಮತ್ತು ಬುದ್ಧ. ಇನ್ನು ಕೆಲವು ಸಂಪ್ರದಾಯಗಳಲ್ಲಿ ಬಲರಾಮ ಮತ್ತು ಕೊನೆಯದಾಗಿ ಬರುವಂಥ ಅವತಾರವೇ ಕಲ್ಕಿ. ಇವುಗಳೇ ಆ ಹತ್ತು ಅವತಾರಗಳು. ಈ ಅವತಾರ ಎಂಬ ಕಾನ್ಸೆಪ್ಟ್ ಜೀವ ವಿಜ್ಞಾನಿ ಡಾರ್ವಿನ್ ಸಿದ್ಧಾಂತಕ್ಕೆ ಭಾರಿ ಹತ್ರ ಬರುತ್ತೆ. ಮಾನವ ಹೇಗೆ ವಿಕಾಸಗೊಂಡೋ ಅದನ್ನು ನೋಡಿದರೆ ಈ ಅವತಾರಗಳು ಕೂಡ ತಮ್ಮ ಕೊಡುಗೆ ನೀಡಿವೆ ಅನ್ನೋದನ್ನು ನಾವು ಗಮನಿಸಬಹುದು. ಯಾಕೆಂದರೆ ಈ ದಶಾವತಾರಗಳು ಜೀವಿಗಳ ವಿಕಾಸದ ಕ್ರಮವನ್ನು ಸೂಚಿಸುವ ಥರ ಕಾಣ್ತವೆ. ಮತ್ಸ್ಯ ಎಂದರೆ ಜಲಚರದಿಂದ ಆರಂಭ, ಕೂರ್ಮ ಎಂದರೆ ಉಭಯಚರ, ಅಂದರೆ ಭೂಮಿ ಮೇಲೂ ಇರುತ್ತೆ ಮತ್ತು ನೀರಲ್ಲೂ ಇರುತ್ತೆ. ವರಾಹ ಎಂದರೆ ಸಸ್ತನಿ, ನರಸಿಂಹ ಎಂದರೆ ಅರ್ಧ ಮಾನವ ಅರ್ಧ ಪ್ರಾಣಿ. ಅಂತಿಮವಾಗಿ ರಾಮ, ಕೃಷ್ಣ, ಬುದ್ಧರಂಥ ಮಾನವ ರೂಪಗಳಿಗೆ, ದೈವಿ ಸ್ವರೂಪಗಳಿಗೆ ಇದು ತಲುಪುತ್ತೆ. ಇದು ಡಾರ್ವಿನ್ನ ವಿಕಾಸದ ಕ್ರಮಕ್ಕೆ ಸಮಾನವಾಗಿದೆ. ಅಂದರೆ ಜಲಚರಗಳಿಂದ ಉಭಯಚರ, ಸಸ್ತನಿ, ಮಾನವನವರೆಗೆ. ಆದರೆ ಕಲ್ಕಿ ಬಗ್ಗೆ ಡಾರ್ವಿನ್ ಏನಾದರೂ ಹೇಳಿದಾನ? ಗಮನಿಸಿದ್ರೆ ಗೊತ್ತಾಗತ್ತೆ ಆತ ಏನು ಹೇಳಿಲ್ಲ ಅಂತ. ಹೋಮೋಸೇಪಿಯನ್ ತನಕ ಮಾತ್ರ ಈ ಸಿದ್ಧಾಂತ ಬಂದು ನಿಲ್ಲುತ್ತೆ. ಆದರೆ ಒಂದು ಸೂಕ್ಷ್ಮವಾಗಿ ಯೋಚನೆ ಮಾಡಿದರೆ ಹೋಮೋ ಹ್ಯಾಬಿಲಸ್ನಿಂದ ಹೋಮೋ ಎರೆಕ್ಟಸ್, ನಂತರ ನಿಯಾಂಡರ್ಥಾಲ್, ನಂತರ ಹೋಮೋಸೇಪಿಯನ್ ಆಗ್ತಾನೆ ಅನ್ನೋದಾದರೆ ಕಲಿಯುಗದ ಅಂತ್ಯಕ್ಕೆ ಇನ್ನೂ ಲಕ್ಷಗಟ್ಟಲೆ ವರ್ಷಗಳು ಬಾಕಿ ಇರಬೇಕಾದ್ರೆ ಈ ಹೋಮೋಸೇಪಿಯನ್ ಇನ್ನೂ ಅಪ್ಡೇಟ್ ಆಗಿ ಇನ್ನೊಂದು ಪ್ರಕಾರವಾಗಿ ಬೆಳೆಯಬಹುದಲ್ವಾ, ಬದಲಾಗಬಹುದಲ್ವಾ, ಮನುಷ್ಯ ಇನ್ನೂ ವಿಕಾಸ ಹೊಂದಬಹುದಲ್ವಾ? ಮತ್ತು ಈ ವಿಕಾಸ ಹೊಂದಿದ ಹೋಮೋಸೇಪಿಯನ್ ಪ್ರಕಾರದ ಒಂದು ಭಾಗ ಕಲ್ಕಿ ಆಗಿರಬಹುದಲ್ವಾ? ಇದು ಒಂದು ಥೇರಿ ಅಥವಾ ಇದು ಒಂದು ಯೋಚನಾ ಲಹರಿ. ಹೇಗಾಗುತ್ತೆ, ಹೇಗಾಗಬಹುದು ಅಂತ ನೋಡೋದಕ್ಕೆ ನಾನು ಇರಲ್ಲ, ನೀವು ಇರಲ್ಲ. ಆದರೆ ಯೋಚನೆ ಮಾಡ್ಬೋದು. ಈಗ ಕಂಡುಕೊಂಡ ಸತ್ಯಗಳನ್ನ ಆಧರಿಸಿ ಮುಂದೆ ಹೀಗಾಗಬಹುದು ಅಂತ ಯೋಚನೆ ಮಾಡ್ಬೋದು. ಆದರೆ ಡಾರ್ವಿನ್ ಮಾತ್ರ ಇಂಥ ಯಾವುದೇ ವಿಚಾರಗಳನ್ನು ತನ್ನ ಸಿದ್ಧಾಂತದಲ್ಲಿ ಹೇಳಿಲ್ಲ. ಈಗ ಮತ್ತೊಮ್ಮೆ ನಾವು ಕಲ್ಕಿ ಅವತಾರದತ್ತ ಸಾಗೋಣ. ಕಲ್ಕಿ ಜನ್ಮ ಹೇಗೆ ಆಗುತ್ತೆ? ಭಾಗವತ ಪುರಾಣ ಮತ್ತು ಇನ್ನಿತರ ಪುರಾಣಗಳಲ್ಲಿ ಕಲ್ಕಿಯ ಜನನ ಭಾರತದ ಶಂಭಾಲ ಎಂಬ ಒಂದು ಗ್ರಾಮದಲ್ಲಿ ಆಗುತ್ತೆ ಅಂತ ಹೇಳಲಾಗಿದೆ. ಆದರೆ ಈ ಗ್ರಾಮ ಎಲ್ಲಿದೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಕಲ್ಕಿ ವಿಷ್ಣು ಯಶ ಎಂಬ ಬ್ರಾಹ್ಮಣನ ಮನೆಯಲ್ಲಿ ಸುಮತಿ ಎಂಬ ತಾಯಿಯ ಗರ್ಭದಿಂದ ಜನಿಸ್ತಾನೆ ಎಂದು ತಿಳಿಸಲಾಗಿದೆ. ಕಲ್ಕಿ ಒಬ್ಬ ಶಕ್ತಿಶಾಲಿ ಯೋಧನಾಗಿರ್ತಾನೆ, ದಿವ್ಯಾಸ್ತ್ರಗಳನ್ನು ಧರಿಸಿರ್ತಾನೆ ಮತ್ತು ದೇವದತ್ತ ಎಂಬ ಬಿಳಿ ಕುದುರೆ ಮೇಲೆ ಸವಾರಿ ಮಾಡ್ತಾನೆ. ಇವನ ಬಳಿ ರತ್ನಮಾರು ಎಂಬ ದಿವ್ಯ ಖಡ್ಗ ಮತ್ತು ಹಲವಾರು ಶಸ್ತ್ರಾಸ್ತ್ರಗಳಿರ್ತವೆ ಎಂದು ಹೇಳಲಾಗಿದೆ. ಹಾಗಾದರೆ ಸ್ನೇಹಿತರೆ, ಕಲ್ಕಿ ಈ ಕಲಿಯನ್ನ ಸುಲಭವಾಗಿ ಸೋಲಿಸಿ ಕಲಿಯುಗದ ಅಂತ್ಯ ಮಾಡ್ತಾನೆ ಅಂತ ಅನ್ಕೊಂಡ್ರಾ? ಹಾಗಿಲ್ಲ. ಯಾಕೆ ಅಂದರೆ ಕಲಿ ಬರೀ ಕಣ್ಣಿಗೆ ಕಾಣುವ ರಾಕ್ಷಸ ಅಲ್ಲ, ಅವನು ಮಾಯಾವಿ, ಅವನು ಜನರ ಮನಸ್ಸಲ್ಲಿ ಕುಳಿತಿರ್ತಾನೆ. ಹೀಗಾಗಿ ಈ ರಾಕ್ಷಸನ ಸೋಲಿಸೋದು ಸುಲಭದ ಮಾತಲ್ಲ. ಹೀಗಾಗಿ ಕಲಿಯುಗದ ಕೊನೆಯಲ್ಲಿ ಕಲಿ ಮತ್ತು ಕಲ್ಕಿಯ ನಡುವೆ ಯುದ್ಧ ಆರಂಭ ಆದಾಗ ಏಳು ಚಿರಂಜೀವಿಗಳು ಕಲ್ಕಿಯ ಬೆಂಬಲಕ್ಕೆ ನಿಲ್ತಾರೆ. ಆ ಏಳು ಚಿರಂಜೀವಿಗಳು ಯಾರು ಅಂದರೆ ಹನುಮಂತ, Parashurama, Vibhishana, Vyasa, Ashwatthama, Kripacharya ಮತ್ತು ಬಲಿ. ಕ್ಷತ್ರಿಯರಾಗಿ ಕಲಿಯನ್ನು ರಣಾಂಗಣದಲ್ಲಿ ಹನುಮಂತ ಮತ್ತು ಪರಶುರಾಮ ಹಾಗೂ ಅಶ್ವತ್ಥಾಮರು ಎದುರಿಸಿದರೆ, ಆಂತರಿಕವಾಗಿ ಅಂದರೆ ಮನಸ್ಸಿನಲ್ಲಿರುವ ಕಲಿಯನ್ನು ಸೋಲಿಸಲು ಮಹಾಜ್ಞಾನಿಗಳಾದ ವ್ಯಾಸರು ಮತ್ತು ಕೃಪಾಚಾರ್ಯರು ಪ್ರಯತ್ನಿಸ್ತಾರಂತೆ. ಇದರೊಂದಿಗೆ ಸಮಾಜದಿಂದ ಕಲಿಯನ್ನು ತೊಡೆದು ಹಾಕಲು ಧರ್ಮದಿಂದ ತಮ್ಮ ರಾಜ್ಯಗಳನ್ನು ಆಡಳಿತ ನಡೆಸಿದ ಬಲಿ ಮತ್ತು ವಿಭೀಷಣ ಇವರು ಮುಂದೆ ಬರ್ತಾರೆ. ಹೀಗೆ ಈ ಯುದ್ಧವನ್ನು ಕಲ್ಕಿ ಪುರಾಣದಲ್ಲಿ ವಿವರಿಸಲಾಗಿದೆ. ಕಲಿಯುಗದ ಕೊನೆಯಲ್ಲಿ ದುಷ್ಟ ರಾಜರನ್ನ, ಭ್ರಷ್ಟ ಆಡಳಿತಗಾರರನ್ನ ಮತ್ತು ಕಲಿಯ ಶಕ್ತಿಯಿಂದ ಪ್ರಭಾವಿತರಾದ ಜನರನ್ನ ಕಲ್ಕಿ ಸಂಹಾರ ಮಾಡ್ತಾನೆ ಎಂದು ಹೇಳಲಾಗಿದೆ. ಮತ್ತು ಕಲಿಯ ಶಕ್ತಿ ಇಬ್ಬರು ರಾಕ್ಷಸರಲ್ಲಿ ವ್ಯಕ್ತ ಆಗಿರುತ್ತೆ. ಅದು ಕೋಕ ಮತ್ತು ವಿಕೋಕ ಅನ್ನೋ ರಾಕ್ಷಸರಲ್ಲಿ. ಇವರೊಂದಿಗೆ ಕೂಡ ಕಲ್ಕಿ ಭೀಕರ ಯುದ್ಧ ಮಾಡ್ತಾನೆ. ಈ ಯುದ್ಧದಲ್ಲಿ ಕಲ್ಕಿಯ ದಿವ್ಯ ಶಕ್ತಿಗಳು ಮತ್ತು ಶಿವ, ಬ್ರಹ್ಮ ಮತ್ತು ಇತರೆ ದೇವತೆಗಳಿಂದ ಪಡೆದ ಆಶೀರ್ವಾದಗಳು ಕಲ್ಕಿಗೆ ಸಹಾಯ ಮಾಡ್ತವೆ. ಇದರೊಂದಿಗೆ ಕಲಿಯ ಶಕ್ತಿಯನ್ನು ಭೌತಿಕವಾಗಿ ಸಂಹಾರ ಮಾಡುವ ಮೂಲಕ ಕಲ್ಕಿಯು ಜಗತ್ತಿನಿಂದ ದುಷ್ಟತನವನ್ನು ತೊಡೆದು ಹಾಕ್ತಾನೆ ಎಂದು ಈ ಗ್ರಂಥಗಳು ಹೇಳ್ತವೆ. ಇದರೊಂದಿಗೆ ಆಧ್ಯಾತ್ಮಿಕ ಶುದ್ಧೀಕರಣದ ಮೂಲಕ ಕೂಡ ಕಲಿಯನ್ನ ಸಂಹಾರ ಮಾಡಬೇಕಾಗತ್ತೆ. ಯಾಕೆಂದ್ರೆ ಕಲಿ ಕೇವಲ ಭೌತಿಕ ರೂಪದಲ್ಲಿರದೆ ಜನರ ಮನಸ್ಸಿನಲ್ಲಿ ಕೂಡ ಇರ್ತಾನೆ. ಹೀಗಾಗಿ ದೈಹಿಕವಾಗಿ ಕಲಿ ನಾಶ ಆದರೂ ಮನಸ್ಸಿನಲ್ಲಿ ನಾನಾ ರೂಪದಲ್ಲಿರಬಹುದು. ಇದನ್ನು ಕೂಡ ಕಲ್ಕಿ ತೊಡೆದು ಹಾಕ್ತಾನೆ ಎಂದು ಹೇಳಲಾಗಿದೆ. ಭಾಗವತ ಪುರಾಣದಲ್ಲಿ ಕಲಿಯುಗದಲ್ಲಿ ಭಕ್ತಿಯ ಮಾರ್ಗವು ಮೋಕ್ಷದ ಸುಲಭ ಮಾರ್ಗ ಎಂದು ಹೇಳಲಾಗಿದೆ. ಕಲ್ಕಿಯು ಈ ಭಕ್ತಿಯ ಮಾರ್ಗವನ್ನು ಜನರಿಗೆ ತಿಳಿಸ್ತಾನೆ. ಇದು ಕಲಿಯನ್ನು ಸೋಲಿಸಲು ಒಂದು ಆಧ್ಯಾತ್ಮಿಕ ವಿಧಾನ ಆಗಿದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಇದೆಲ್ಲದರ ಒಗ್ಗೂಡುವಿಕೆಯಿಂದ ಧರ್ಮ ಮತ್ತೆ ಚಿಗುರುತ್ತೆ ಮತ್ತು ಸೃಷ್ಟಿ ಇನ್ನೊಂದು ಯುಗದತ್ತ ಸಾಗುತ್ತೆ. ಸ್ನೇಹಿತರೆ, ನಾನು ಮುಂಚೆ ಕೂಡ ಹೇಳಿದ್ದೆ, ಕಲಿಗೆ ಭೌತಿಕ ದೇಹವೇ ಬೇಕು ಅಂತ ಯಾವ ರೂಲ್ಸ್ ಕೂಡ ಇಲ್ಲ. ಆತ ನಿರಾಕಾರನಾಗಿಯೂ ಇರಬಹುದು ಅಂತ. ಕಾಮ, ಕೋಪ, ಲೋಭ, ಮೋಹಗಳಲ್ಲಿ ನಂಬಿಕೆ ಹೊಂದಿರುವ ಯಾವುದೇ ಪ್ರಾಣಿಯಲ್ಲಿಯೂ ಕೂಡ ಈ ಕಲಿ ಇದ್ದೇ ಇರ್ತಾನೆ. ಈತನನ್ನು ಸೋಲಿಸೋಕೆ ಅಂತಾನೆ ನಮ್ಮ ಪೂರ್ವಿಕರು ಹೇಳಿರುವ ಹಾಗೆ ದೇವರು ಬರ್ತಾನೆ ಅಥವಾ ಮಸೀಹ ಬರ್ತಾನೆ ಅಂತ ಬಹಳಷ್ಟು ಗ್ರಂಥಗಳಲ್ಲಿ ಹೇಳಲಾಗಿದೆ. ಜೊತೆಗೆ ನಮ್ಮ ಹಿರಿಯರು ಇನ್ನೊಂದು ವಿಚಾರವನ್ನು ಕೂಡ ಹೇಳಿದ್ದಾರೆ, ದೇವರು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇರ್ತಾನೆ ಅಂತ. ಹೀಗಾಗಿ ಕಲಿಯನ ಸಂಹಾರ ಮಾಡಲು ಮೇಲಿಂದ ಒಬ್ಬ ದೇವರು ಬರ್ತಾನೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಒಳಗಡೆ ಇರುವ ದೇವರನ್ನು ಕೂಡ ನಾವು ಕೇಳಿಕೊಂಡು ಕಲಿಯನ್ನು ಸಂಹಾರ ಮಾಡು ಅಂತ ಪ್ರಯತ್ನ ಪಡಬಹುದು. ಹಾಗೆ ಶುರು ಮಾಡಿದರೆ ನಿಮ್ಮೊಳಗಿನ ಕಲಿಯುಗದ ಅಂತ್ಯ ಆರಂಭವಾಗಿ ನಿಮ್ಮೊಳಗೆ ಮತ್ತೆ ಸತ್ಯಯುಗ ಶುರು ಆಗಬಹುದು ಮತ್ತು ಮುಂದೆ ಬರುವ ಕಲ್ಕಿಗೆ ಆತನ ಕೆಲಸ ಸ್ವಲ್ಪ ಸುಲಭ ಕೂಡ ಆಗಬಹುದು. ಇನ್ನು ಕೊನೆಯದಾಗಿ, ಈ ವಿಡಿಯೋ ನೋಡ್ತಿರ್ಬೇಕಾದ್ರೆ ಬೇರೆ ಬೇರೆ ವಿಡಿಯೋಗಳು ನಿಮಗೆ ಕಾಣಿಸ್ತಾ ಇರ್ಬೋದು. ಈ ವಿಡಿಯೋ ಯಾವಾಗ ಮುಗಿಯುತ್ತೆ, ಇನ್ನೊಂದು ವಿಡಿಯೋ ಯಾವಾಗ ನೋಡಲಿ, ಅಥವಾ ಆ ಥರದ ವಿಡಿಯೋ ಏನಾದರೂ ಕಾಣ್ತಾ ಇದೆಯಾ ಅಂತ ಯಾರಾದರೂ ಅಂದ್ಕೊಂಡು ಇದನ್ನು ಪದೇ ಪದೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದರೆ ಆ ಚಂಚಲತೆ ಇದೆಯಲ್ಲ, ಆ ಚಂಚಲತೆಯಲ್ಲೂ ಕೂಡ ಕಲಿ ಇದ್ದಾನೆ. ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.